ನಮ್ಮ ಬಿ ಎನ್ ಬಚ್ಚೇಗೌಡರ ಮಗ ಈಗ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಆದರೆ ಸ್ಪರ್ಧಿಸಿದರೆ ಅವರು ತಮ್ಮ ತಮ್ಮ ಗಮನಕ್ಕೆ ತರದಿರ, ಆದರೆ ಬಿ ಜೆ ಪಿಯಿಂದ ಅವರು ಹೊರಗೋಗಿರ್ಬೋದು, ನಮ್ಮನ್ನ ಹೊರಗಟ್ಟಿದ್ದಾರೆ ಇವತ್ತು. ನಮ್ಮ ಶರತ್ ಬಚ್ಚೇಗೌಡರನ್ನೇ ಆಗಿರಲಿ, ಬಚ್ಚೇಗೌಡರನ್ನೇ ಆಗಿರಲಿ, ಅವರು ಹೊರಗಟ್ಟಿ ಇವತ್ತು ಅವರು ಒಂದು ಕೇವಲವಾಗಿ ಮಾತಾಡ್ತಾಯಿದ್ದಾರೆ ನಮ್ಮ ಶರತ್ ಬಚ್ಚೇಗೌಡರನ್ನ. ಅವರು ಯಡಿಯೂರಪ್ಪನವರು ಯಡಿಯೂರಪ್ಪನವರು ಸಿ ಎಮ್ ಆಗಿರ್ಬೋದು, ಅವರು ದೇವರು ಒಳ್ಳೇದು ಮಾಡಲಿ, ಅವರು ಚೆನ್ನಾಗೂ ಇರಲಿ, ನಮಗೇನೋ ಅದು ಹೊಟ್ಟೆ ಉರಿಲ್ಲ. ಅವ್ರು ಯಾರನ್ನೋ ಬೇಕಾದವ್ರು ನಮ್ಮ ಆಗದಿದ್ದವ್ರನ್ನ ಈ ದಿನ ಅವರು ತಗೊಂಡು ನಮ್ಗೆ ಗಮನಕ್ಕೆ ತರದೆ ಅವರಾಗ ಅವರು ಈ ಥರ ಮಾಡೋದು ಅದು ರಾಜಕೀಯ ಅಲ್ಲ, ಅವರು ರಾಜಕೀಯದ ದೊಡ್ಡ ಮನುಷ್ಯರು ಅಲ್ಲ. ನಮ್ಮ ತಿಳಿದ ಮಟ್ಟಿಗೆ ನಾವು ಹೇಳೋದು. ನಮಗೆ ನಮ್ಮ ಶರತ್ ಬಚ್ಚೇಗೌಡ ನಾವನ್ನು ಹೊರಗಟ್ಟಿದ್ದೀನಿ, ಅವ್ನು ಬಂದು ರಿಸೈನ್ ಮಾಡಬೇಕು ನನ್ನ ಹತ್ರ ಅಂತಂದರೆ ಏನು ಎಪ್ಪತ್ತರ ಏನು ನನ್ನ ಒಂದು ದಿವಸ ಆತನ ಸೈನ್ ಹಾಕಿ ಆ ಅಧಿಕಾರ ಸ್ವೀಕಾರ ಮಾಡಿದಾರಾ? ಮಾಡಿಲ್ಲ. ಅವ್ರ ಪಾಡ್ಗೆ ಅವರು ಅಧಿಕಾರ ಸ್ವೀಕಾರ ಮಾಡಿಲ್ಲ. ಅವರು ಬಂದು ನನ್ನ ಮುಂದೆ ರಿಸೈನ್ ಕೊಡಬೇಕು, ಇವತ್ತೇ ಅವನು ಉಚ್ಚಾಟನೆ ಮಾಡ್ತೀನಿ, ಅವನೇನು ಶರತ್ ಬಚ್ಚೇಗೌಡ ಏನಕ್ಕಾಗ್ತಾನೆ ಎತ್ತಾಗ್ತಾನೆ ಅಂತಾರೆ. ಏನು ಅವ್ರಿಗೆ ಅವ್ರ ಗೌರವ ಅವ್ರು ಇಟ್ಕೊಳ್ಳಿ, ನಮ್ಮ ಗೌರವ ನಮಗಿದೆ. ಅವರು ದೊಡ್ಡಸ್ಕೆ ಇವತ್ತು ಸಿ ಎಮ್ ಆಗಿದ್ದಾರೆ. ಸಿ ಎಮ್ಮನ್ನು ಅವರು ಸಿ ಎಮ್ಮೇ, ನಾವು ಅವ್ರನ್ನ ನಾವು ಏಕವಚನದಾಗ ನಾವು ಮಾತಾಡೋಕ್ಕೆ ನಮಗೂ ಆಸೆ ಇಲ್ಲ. ಅವರು ಸಿ ಎಮ್ ಎ. ಆದರೆ ನಮ್ಮ ಶರತ್ ಬಚ್ಚೇಗೌಡ ನಾವು ಇವತ್ತು ಒಬ್ಬ ಯಂಗು ಸ್ಟಾರ್, ಒಬ್ಬ ಚಿಕ್ಕ ಹುಡುಗ, ಚಿಕ್ಕ ಹುಡುಗ ಇವತ್ತು ಇವತ್ತು ಗಿಡ ನಾಳೆ ಮರ ಆಗ್ತದೆ. ಮರನೇ ಗಿಡನೇ ಇವತ್ತೇ ಚೂಟಿದ್ರೆ ಇವರು ಅಷ್ಟು ಇವರು ಇದಕ್ಕೆ ನಾವು ಏನು ಹೇಳೋಕ್ಕಾಗಲ್ಲ. ನಾವು ಅವರು ದೊಡ್ಡಸ್ಕೆಗೂ ನಾವೇನು ಹೇಳೋಕ್ಕಾಗಲ್ಲ. ನಾವು ಅವ್ರನ್ನ ತಾಚಾರನೂ ಮಾಡೋದು ಬೇಡ. ನಮ್ಮ ಶರತ್ ಬಚ್ಚೇಗೌಡರು ಅವ್ರ ಪಾರ್ಟಿ ಪಾರ್ಟಿ ಅವರು ಪಾರ್ಟಿ ಕೊಡಲಿಲ್ಲ, ಅವ್ರ ಪಾರ್ಟಿಯಿಂದ ನಮ್ಮನ್ನು ಉಚ್ಚಾಟನೆ ಮಾಡ್ತೀನಿ ಅಂದರು, ಮಾಡಲಿ, ಅವ್ರಿಗೆ ಇಷ್ಟ ಇಲ್ಲ, ಸಂತೋಷ. ನಾವು ನಮ್ಮ ಪಾರ್ಟಿ ಅನ್ನೋದು ನಮ್ಮನ್ನ ಹಿಂದೆ ಅವರು ಇದೇ
ಐದು ಸಾವಿರ ಓಟಿದ್ದ ಇಂಕ ತೊಂಬತ್ತೆರಡು ಸಾವಿರ.
ಮೂರು ಸಾವಿರದ ಎಂಟುನೂರು
ನಮ್ಮ ಬ- ನಾವು ಬಿ ಜೆ ಪಿ ಅಂತ ಏನಿರಲಿಲ್ಲ, ನಾವು ಜೆ ಡಿ ಎಸ್ ಇದ್ರಿ. ಜೆ ಡಿ ಎಸ್ಸಿಂದ ಬರ್ತಾನೆ ನಾವು ಎರಡು ಸಾವಿರ ಮೂರು ಸಾವಿರ ಬಿ ಜೆ ಪಿಗೆ ಓಟ್ ಬೀಳ್ತಾ ಇದ್ದಿದ್ದು ತೊಂಬತ್ತೆರಡು ಸಾವಿರ ತಗೊಂಬಂದವ್ರು ಬಚ್ಚೇಗೌಡರು, ಅವ್ರ ಫ್ಯಾಮಿಲಿಯವರು. ಈಗ ಬಿ ಜೆ ಪಿ ಏನಂತ ಅಂದ್ ಅಂತ ಅಂದ್ ಬಿ ಜೆ ಪಿ ಅಂತ ನಾವು ಓದ್ತಾ ಇದ್ರೆ ಇದೇ M T B Nagaraju atrocity case ಹಾಕ್ಸಿ, ಮರ್ಡರ್ಗಳ ಕೇಸ್ ಹಾಕ್ಸಿ, ಊರುಗಳು ಬಿಡಿಸಿ, ಮನೆಗಳು ಬಿಡಿಸಿ, ನಾವು ಊರು ಬಿಟ್ಟು ಎಷ್ಟೋ ಎರಡು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಮನೆಗಳು ಸೇರ್ದಿರೋ ಮಾಡಿದ್ರು.
ಒಂಬತ್ತು ಒಂಬತ್ತು ತಿಂಗಳು ಒಂಬತ್ತು ತಿಂಗಳು.
ಈಗ ಅವ್ರು ಕರ್ಕೊಂಬಂದು ಅವ್ರನ್ನ ಬಿ ಜೆ ಪಿಯಲ್ಲಿ ಪಾರ್ಟಿಯಲ್ಲಿ ಎಮ್ ಎಲ್ ಎ ಸ್ಥಾನಕ್ಕೆ ನಿಲ್ಲಿಸ್ತಾ ಇದ್ದಾರೆ. ನಾವೇನಾಗಬೇಕಿಲ್ಲಿ?